ಹಾಯ್ ಹಲೋ ನಮಸ್ಕಾರ, welcome back to Sakshi Kitchens and Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇದು ಮಂಗಳವಾರ ಮಂಗಳವಾರ ಸಂಜೆಯಿಂದ ಇವತ್ತು ವ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ನಾ ಇವತ್ತಿನ ವ್ಲಾಗಲ್ಲಿ ಒಂದು ಒಳ್ಳೆ ಟೋಸ್ಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲಿಯೂ ಸಹ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇನ್ನು ಇವತ್ತು ಸಹ ನಾಗರ ಪಂಚಮಿ ಇತ್ತು. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಎರಡು ದಿನನೂ ಸಹ ನಾಗರ ಪಂಚಮಿ ಹಬ್ಬನ ಆಚರಣೆ ಮಾಡ್ತಾರೆ. ಅಂದರೆ ಒಂದಿನ ಹುತ್ತಕ್ಕೆ ಹೋಗ್ಬಿಟ್ಟು ಹಾಲನ್ನ ಹಾಕ್ತಾರೆ. ಇನ್ನೊಂದು ದಿನ ಏನಿರುತ್ತಲ್ವ, ಹುತ್ತಿನ ಮಣ್ಣು ತೊಗೊಂಡು ಬಂದು ಮನೇಲೇ ನಾಗಪ್ಪನ ಮಾಡಿ ಹಾಲನ್ನು ಹಾಕ್ತಾರೆ. ನಾನು ಪ್ರತಿ ವರ್ಷ ಏನು ಮಾಡ್ತೀನಿ ಅಂದರೆ, ಹುತ್ತಕ್ಕೆ ಹೋಗಿ ಹಾಲು ಹಾಕಿ ಬರ್ತೀನಲ್ವ, ಅವತ್ತಿನ ದಿನನೇ ಹಬ್ಬನ ಆಚರಿಸ್ಕೊಂಡ್ಬಿಟ್ಟಿರ್ತೀನಿ. ಆದರೆ ಈ ವರ್ಷ ಆ ಹಬ್ಬನೂ ಸಹ ಆಚರಿಸೋದಕ್ಕೇ ಆಗಲಿಲ್ಲ. ಈ ವರ್ಷ ಪಂಚಮಿ ಹಬ್ಬನ ಮಿಸ್ ಮಾಡಿಕೊಂಡೆ ನಾನು. ಪ್ರತಿ ವರ್ಷನೂ ಸಹ ಪಂಚಮಿ ಹಬ್ಬನ ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತಿದ್ದೆ. ಹಾಗೆ ಈ ವರ್ಷ ಪಂಚಮಿ ಹಬ್ಬನ ನಮ್ಮನೇಲಿ ನಾನು ಯಾವ ಥರ ಆಚರಣೆ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅನ್ನೋದು ತುಂಬಾ ಆಸೆ ಇತ್ತು. ಆದರೆ ಏನು ಮಾಡೋದು, ಮಾಡೋದಕ್ಕೇ ಆಗಲಿಲ್ಲ. ಮುಂದಿನ ವರ್ಷ ಪಂಚಮಿ ಹಬ್ಬ ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಹಾಗೆ ನನಗೆ ಪಂಚಮಿ ಹಬ್ಬ ಅಂದರೆ ನೆನಪಾಗೋದು ನಾವು ಸಣ್ಣರಿರುವಾಗ ಯಾವ ಥರ ಆಚರಿಸ್ತಿದ್ವಿ ಅನ್ನೋದು ತುಂಬಾ ನೆನಪಾಗ್ತಿರುತ್ತೆ ನನಗೆ ಪ್ರತಿ ವರ್ಷನೂ ಅಷ್ಟೇನೆ. ಹಾಗೆ ಪಂಚಮಿ ಹಬ್ಬ ಅಂದರೆ ಉಂಡಿಗಳ ಹಬ್ಬ ಅಂತಲೇ ಹೇಳ್ಬೋದು, ಅಥವಾ ತಿಂಡಿಗಳ ಹಬ್ಬ ಅಂತಲೇ ಹೇಳ್ಬೋದು. ಅದಲ್ದೇ ಇದನ್ನು ಹೆಣ್ಣು ಮಕ್ಕಳ ಹಬ್ಬ ಅಂತಲೂ ಸಹ ಕರೀತಾರೆ. ಅಂದರೆ ಮದುವೆ ಆಗಿ ಗಂಡ ಮನೆಗೆ ಹೋಗಿರ್ತಾರೆ ನೋಡಿ ಹೆಣ್ಮಕ್ಳು, ಅವರು ತವ್ರ ಮನೆಗೆ ಬಂದ್ಬಿಟ್ಟು ಹಬ್ಬನ ಆಚರಿಸೋದು ವಾಡಿಕೆ ಇದೆ ನಮ್ಮ ಕಡೆ, ಉತ್ತರ ಕರ್ನಾಟಕದ ಕಡೆ. ಹಾಗಾಗಿ ನನಗೂ ಸಹ ನಮ್ಮಮ್ಮ ಪ್ರತಿ ವರ್ಷ ನಾನು ಫೋನ್ ಮಾಡಿ ಕರೀತಾರೆ, ಬಾ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ನಾನು ಮಕ್ಕಳು ಸ್ಕೂಲ್ ಇರೋದ್ರಿಂದ ನಾನು ರಜಾ ಹಾಕಿಸಿ ಕರ್ಕೊಂಡು ಹೋಗೋದಿಲ್ಲ. ನನಗೆ ಮಾತ್ರ ನಮ್ಮ ಊರ ಕಡೆಯಿಂದ ನನಗೆ ಪ್ರತಿ ವರ್ಷನೂ ಕೊಬ್ಬರಿ ಕುಬ್ಸ ಅಂತ ಹೇಳ್ತೀವಿ ನಾವು, ಅದನ್ನು ತೊಗೊಂಬಂದು ಕೊಡ್ತಾರೆ. ಅಂದರೆ ಇಲ್ಲೆಲ್ಲ ಬೆಂಗಳೂರು ಕಡೆ ಎಲ್ಲ ಗೌರಿ ಗಣೇಶ ಹಬ್ಬಕ್ಕೆ ಬಾಗಿನ ಅಂತ ಕೊಡ್ತಾರೆ ನೋಡಿ, ಆ ಥರ ನಮ್ಮ ಕಡೆ ಕೊಬ್ಬರಿ ಕುಬ್ಸ ಅಂತ ಕೊಡ್ತಾರೆ. ಅವು ಮನೆಯಲ್ಲಿ ಏನು ತಿಂಡಿಗಳನ್ನ ಮಾಡಿರ್ತಾರೆ ನೋಡಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊಬ್ಬರಿ, ಹಾಗೆ ಬ್ಲೌಸ್ ಪೀಸ್ ಕೊಡೋರು ಬ್ಲೌಸ್ ಪೀಸ್ನ ಕೊಡ್ತಾರೆ, ಸೀರೆ ಕೊಡೋರು ಸೀರೆನ ಕೊಡ್ತಾರೆ. ಈ ಥರ ನಮ್ಮ ಕಡೆ ಆಚರಣೆ ಮಾಡ್ತಾರೆ. ನನಗೂ ಸಹ ಈ ವರ್ಷವೂ ಸಹ ಬರುತ್ತೆ, ನಮ್ಮಪ್ಪ ಬರ್ತಾರೆ, ಏನೇನು ತೊಗೊಬರ್ತಾರೆ ಅಂತ ಅದನ್ನು ಸಹ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗೆ ನನಗೆ ಪಂಚಮಿ ಹಬ್ಬ ನೆನಪಾಗೋದು ಅಂದರೆ ಜೋಕಾಲಿ, ಒಂದು ಹುಣಸೆ ಮರಕ್ಕೆ ಜೋಕಾಲಿನ ಕಟ್ಬಿಟ್ಟು ಆಟ ಆಡೋದು ತುಂಬಾ ಚೆನ್ನಾಗಿರುತ್ತೆ ಈ ಥರ ಆಟ ಮಾತ್ರ. ಅದು ಎಕ್ಸ್ಪೆಷಲಿ ಈ ಪಂಚಮಿ ಹಬ್ಬದಲ್ಲೇ ಜೋಕಾಲಿ ಕಟ್ತಾರೆ. ಅದಲ್ಲದೆ ನಮ್ಮನೆ ಮುಂದೆನೇ ಜೋಕಾಲಿ ಕಟ್ತಾರೆ, ಆಡೋದಕ್ಕೆ ಸಖತ್ತಾಗಿರುತ್ತೆ. ಯಾರೆಲ್ಲ ಪಂಚಮಿ ಹಬ್ಬದಲ್ಲಿ ಜೋಕಾಲಿ ಆಟ ಆಡಿದ್ದೀರಾ, ಹಾಗೆ ಕೊಬ್ಬರಿಯಲ್ಲಿ ಬುಗುರಿನ ಮಾಡಿಬಿಟ್ಟು ಆಟ ಆಡಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ.
ನಾವು ಮಾತ್ರ ತುಂಬಾ ಆಟ ಆಡ್ತಿದ್ವಿ. ಈ ಥರ ಕೊಬ್ಬರಿನ ಹಾಲು ಹಾಕಿ ಬಂದ ತಕ್ಷಣವೇ ಕೊಬ್ಬರಿ ಇರೋದಲ್ವ, ಅದರಿಂದ ಬುಗುರಿ ಮಾಡಿಕೊಂಡು ಆಟ ಆಡ್ತಿದ್ವಿ. ಇವಾಗ್ಲೂ ಸಹ ಉತ್ತರ ಕರ್ನಾಟಕದಲ್ಲಿ ಈ ಥರ ಆಟಗಳನ್ನ ಆಡ್ತಾರೆ. ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ ನೋಡಿ, ಅವರಿಗೆ ಮನೆಯಲ್ಲಿರೋಂತಹ ಕೊಬ್ಬರಿ ಗಿಟ್ಕ ತೊಗೊಂಡು ಅದರಲ್ಲಿ ಬುಗುರಿನ ಮಾಡಿಕೊಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅದು ಬುಗುರಿ. ಆಟ ಆಡೋದಕ್ಕೂ ಸಹ ಚೆನ್ನಾಗಿರುತ್ತೆ. ಹಾಗೆ ಆಟ ಆಡ್ತಾ ಆಡ್ತಾನೆ ಕೊಬ್ಬರಿನ ತಿನ್ಕೊಳ್ಳೋದು ಸಹ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ನಾವು ಆಟ ಆಡಿದ್ದೀವಿ. ಪಂಚಮಿ ಹಬ್ಬ ಬಂತು ಅಂದರೆ ಅದೇನೋ ಒಂಥರ ನೆನಪಾಗ್ತಾ ಇರುತ್ತೆ. ಆದರೆ ಇವಾಗಿನ ಮಕ್ಕಳಿಗೆ ಅದು ಯಾವುದೂ ಸಹ ಸಿಗೋದೇ ಇಲ್ಲ. ನನ್ನ ಮಕ್ಕಳಿಗೂ ಸಹ ಅದ್ರಲ್ಲಿ ಬುಗುರಿ ಮಾಡ್ತಾರೆ ಅಂದರೆ ನನ್ನ ಮಗ ಹೌದಾ ಮಾಡ್ತಾರಾ ಅಂತ ಕೇಳ್ತಾ ಇರ್ತಾನೆ. ಮಾಡಿಕೊಡು ಅಂತ ಹೇಳಿದೆ ನಾನೇ ಈ ಸರಿ ಮಾಡೋದಕ್ಕೇನು ಹೋಗಲಿಲ್ಲ. ನೋಡೋಣ, ಮುಂದಿನ ವರ್ಷ ಏನಾದರೂ ಮಾಡೋ ಹಾಗಾದರೆ ಮಾಡ್ತೀನಿ ನಾನು. ಹಾಗಾಗಿ ಈ ವರ್ಷ ಒಂದು ಸ್ವಲ್ಪ ಮಿಸ್ ಮಾಡಿಕೊಂಡೆ ನಾನು ಪಂಚಮಿ ಹಬ್ಬನ. ಎಷ್ಟು ಮಿಸ್ ಮಾಡಿಕೊಂಡೆ ಅಂದರೆ ತುಂಬಾ ಆಸೆ ಪಟ್ಟಿದ್ದೆ ಸರಿ ಪಂಚಮಿ ಹಬ್ಬನ ಚೆನ್ನಾಗಿ ಆಚರಣೆ ಮಾಡೋಣ ಮನೆಯಲ್ಲಿ ಅಂತ ಹೇಳಿ. ಆದರೆ ಮಾಡೋದಕ್ಕೇ ಆಗಲಿಲ್ಲ. ನಾವು ಅಂದ್ಕೊಳ್ಳೋದೇ ಒಂದು, ಆದರೆ ಅದು ಆಗೋದೇ ಇನ್ನೊಂದು ಅಂತಾರಲ್ವ, ಅದು ನಿಜನೇ. ನಾನು ಪಂಚಮಿ ಹಬ್ಬ ಒಂದು ವಾರ ಇದೆ ಅನ್ನೋಷ್ಟರಲ್ಲಿ ಎಲ್ಲ ಪ್ರಿಪೇರ್ ಆಗಿದ್ದೆ. ಒಂದಷ್ಟು ಲಾಡುಗಳನ್ನ ಮಾಡ್ಕೊಳ್ಳೋಣ ನೈವೇದ್ಯಕ್ಕೆ ಆಗುವಷ್ಟು, ಹಾಗೆ ನಮ್ಮ ಕಡೆ ಎಳ್ಳು ಉರಿತಾರೆ, ಆ ಥರ ಎಳ್ಳೆಲ್ಲ ಮಾಡ್ಕೊಳ್ಳೋಣ ಅಂತ ಪ್ರಿಪೇರ್ ಆಗಿಬಿಟ್ಟಿದ್ದೆ ಒಂದು ವಾರದ ಮುಂಚೆನೇ. ಆದರೆ ನೋಡಿ ಈ ಸರಿ ನನಗೆ ಮಾಡೋದಕ್ಕೇ ಆಗಲಿಲ್ಲ. ಇನ್ನು ಇವತ್ತು ರಾತ್ರಿ ಊಟಕ್ಕೆ ಬರೀ ಸೊಪ್ಪು ಸಾಂಬಾರನ್ನ ಮಾಡಬೇಕಾಗಿತ್ತು. ಅಡುಗೆ ಚಿಂತೆ ಅಂದರೂ ಇರಲಿಲ್ಲ ಇವತ್ತು, ಯಾಕಂದರೆ ಬೆಳಗ್ಗೆನೇ ಎಲ್ಲ ಮಾಡ್ಕೊಂಬಿಟ್ಟಿದ್ದೆ, ಸಾಂಬಾರೊಂದು ಮಾಡಿರಲಿಲ್ಲ. ಹಾಗಾಗಿ ಮಾಡಿದರೆ ಒಂದು ಸ್ವಲ್ಪ ರೈಸ್ ಮಾಡ್ತೀನಿ, ಇಲ್ಲಾಂದರೆ ಅದನ್ನು ಸಹ ಏನು ಮಾಡೋದಕ್ಕೆ ಹೋಗಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಅದಕ್ಕಿಂತ ಮುಂಚೆ ಫಸ್ಟ್ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ಚೀಸ್ ಬಾಲ್ನ ರೆಡಿ ಮಾಡಿಟ್ಟಿದ್ದೆ, ಅದನ್ನು ಡೀಪ್ ಫ್ರೈ ಮಾಡ್ತಿದ್ದೀನಿ. ಹಾಗೆ ಅದ್ರ ಜೊತೆಗೆ ಇವತ್ತು ದಹಿ ಬೇಸನ್ ಟೋಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲಿಗೆ ನಾಲ್ಕು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊತಿದ್ದೀನಿ. ನೀವೇನಾದರೂ ಬ್ರೆಡ್ ಜಾಸ್ತಿ ತೊಗೊಂಡ್ರೆ ಕಡಲೆ ಹಿಟ್ಟನ್ನ ಜಾಸ್ತಿ ತೊಗೊಳ್ಳಿ. ನಾನಿಲ್ಲಿ ಒಂದು ಐದು ಸ್ಲೈಸ್ ಆಗುವಷ್ಟು ಬ್ರೆಡ್ನ ತೊಗೊಂಡಿದ್ದೀನಿ, ಹಾಗಾಗಿ ನಾಲ್ಕು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನ ತೊಗೊತಾ ಇದ್ದೀನಿ. ಹಾಗೆ ಇಲ್ಲೊಂದು ಕಾಲು ಕಪ್ ಆಗುವಷ್ಟು ಮೊಸರನ್ನ ತೊಗೊತಾ ಇದ್ದೀನಿ. ಹಾಗೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಚಿಕ್ಕದ ಈರುಳ್ಳಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಅರ್ಧ ಟೊಮೆಟೊ. ನಿಮ್ಗೆ ಖಾರ ಎಷ್ಟು ಬೇಕು ನೋಡಿ, ನೀವು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದೇ ಒಂದು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಅದನ್ನೆಲ್ಲ ಹಾಕ್ಕೊಂಡು ಫಸ್ಟಿಗೆ ಹಾಗೇನೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ನೀವು ಬೇಕಾದರೆ ಮೊಸರನ್ನ ಜಾಸ್ತಿ ಹಾಕ್ಕೊಂಡು ಬರೀ ಮೊಸರಲ್ಲೇನೆ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಮೊಸರನ್ನ ಜಾಸ್ತಿ ಹಾಕ್ಕೊಳ್ಳೋದಕ್ಕೇನು ಹೋಗಿಲ್ಲ, ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊಂಡು ನೀಟಾಗಿ ಇದನ್ನು ಗಂಟಿಲ್ದೇ ಮಿಕ್ಸ್ ಮಾಡ್ಕೊತಿದ್ದೀನಿ. ಒಂದು ಸ್ವಲ್ಪ ತೆಳುವಾಗಿದ್ದರೆ ಬ್ರೆಡ್ಡಿಗೆ ನೀಟಾಗಿ ಕೋಟ್ ಆಗುತ್ತೆ, ಹಾಗಾಗಿ ಸ್ವಲ್ಪ ತೆಳುವಾಗಿನೇ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಸ್ಪೈಸಸ್ನ ಸಹ ಸೇರಿಸ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಮೆಣಸಿನ್ಕಾಯಿನ ಒಂದೇ ಒಂದು ಹಾಕ್ಕೊತಿದ್ದೀನಿ. ನಿಮಗೆ ಖಾರ ಪರವಾಗಿಲ್ಲ, ನಾವು ತಿಂತೀವಿ ಅನ್ನೋದಾದರೆ ಮೆಣಸಿನ್ಕಾಯಿನೂ ಸಹ ಜಾಸ್ತಿ ಹಾಕ್ಕೊಂಡು ಅಚ್ಚ ಖಾರದ ಪುಡಿನೂ ಸಹ ನೀವು ಜಾಸ್ತಿನೇ ಹಾಕ್ಕೋಬೋದು. ನಾನಿಲ್ಲಿ ಕಾಲು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಗಂಟು ಇಲ್ದೇ ಮಿಕ್ಸ್ ಮಾಡ್ಕೊಳ್ಳಿ, ಅವಾಗ ನಾವು ಏನು ಟೋಸ್ಟ್ ಮಾಡ್ತೀವಲ್ವ ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇನ್ನು ಇದನ್ನು ಸಹ ಎಲ್ಲ ಸ್ಪೈಸಸ್ನ ಸೇರಿಸ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಡಲೆ ಹಿಟ್ಟಿನ ಬ್ಯಾಟರು ರೆಡಿ ಆಗೋಯಿತು. ಇದನ್ನು ಮಾಡೋಷ್ಟರಲ್ಲಿ ಹಂಚನ್ನು ಸಹ ನಾನಿಲ್ಲಿ ಬಿಸಿ ಇಟ್ಟಿದ್ದೆ. ಹಂಚು ಸಹ ಇಲ್ಲಿ ಬಿಸಿಯಾಗಿದೆ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ನೀವಿಲ್ಲಿ ಎಣ್ಣೆ ಬೇಡ ಅಂದರೆ ಬೆಣ್ಣೆನೂ ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಎಣ್ಣೆನೇ ಸೇರಿಸ್ಕೊತಾ ಇದ್ದೀನಿ. ಈ ಥರ ಸೇರಿಸ್ಕೊಂಡು ಒಂದ್ಸರಿ ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಒಂದು ಸ್ಲೈಸ್ ಆಗುವಷ್ಟು ಬ್ರೆಡ್ನ ತೊಗೊಂಡಿದ್ದೀನಿ. ಬ್ರೆಡ್ನ ಈ ಥರ ನಾವೇನು ಬೇಸನ್ ಬ್ಯಾಟರ್ ಮಾಡಿ ಇಟ್ಕೊಂಡಿದ್ವಲ್ವ, ಅದಕ್ಕೆ ನೀಟಾಗಿ ಬ್ರೆಡ್ಡಿಗೆ ಅಪ್ಲೈ ಆಗೋ ಥರ ಎರಡು ಭಾಗಕ್ಕೂ ನಾನು ಈ ಥರ ಬೇಸನ್ ಬ್ಯಾಟರ್ ಏನಿತ್ತಲ್ವ ಅದನ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲೊಂದು ಸ್ವಲ್ಪ ತಿಕ್ಕಾಗಿಯೇ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೀವು ಬೇಡ ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ತೆಳುವಾಗಿ ಮಾಡಿಕೊಂಡು ಸಹ ನೀವು ಇದನ್ನು ಅಪ್ಲೈ ಮಾಡ್ಕೋಬಹುದು. ಒಂದು ಸ್ವಲ್ಪ ತಿಕ್ಕಾಗಿದ್ದರೆ ಬ್ರೆಡ್ಡಿಗೆ ಚೆನ್ನಾಗಿ ಅನಿಸುತ್ತೆ ಅಂತ ನಾನು ಇಲ್ಲೊಂದು ಸ್ವಲ್ಪ ತಿಕ್ಕಾಗಿಯೇ ಮಾಡ್ಕೊಂಡಿದ್ದೀನಿ. ಇನ್ನು ಇಲ್ಲಿ ನಾವೇನು ಡಿಪ್ ಮಾಡಿದ್ವಲ್ವ ಬ್ರೆಡ್ಡು, ಅದು ಸಹ ರೆಡಿಯಾಗಿದೆ. ಹಾಗೆ ಒಂದು ಸೈಡ್ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ತವಾದ ಮೇಲೆ ಹಾಕ್ಕೊಂಡು ಒಂದು ಮೂರಿಂದ ನಾಲ್ಕು ನಿಮಿಷ ಒಂದು ಸೈಡ್ ಇದನ್ನು ನೀಟಾಗಿ ಬೇಯಿಸ್ಕೊಳ್ಳಿ. ಅದಾದ ನಂತರ ಮತ್ತೆ ಟರ್ನ್ ಮಾಡ್ಕೊಂಡು ಇನ್ನೊಂದು ಸೈಡು ಸಹ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಹಾಗೆ ಬೇಯಿಸ್ಕೊಳ್ಳುವಾಗ ಈ ಥರ ಪ್ರೆಸ್ ಮಾಡಿ ನಾವು ಬೇಯಿಸ್ಕೋಬೇಕಾಗತ್ತೆ. ಈ ಥರ ಪ್ರೆಸ್ ಮಾಡಿ ಬೇಯಿಸ್ಕೊಳ್ಳೋದ್ರಿಂದ ಹಿಟ್ಟು ಹಸಿ ಹಸಿಯಾಗಿ ಎಲ್ಲೂ ಸಹ ಇರೋದಿಲ್ಲ. ಹಾಗಾಗಿ ಎರಡೂ ಸೈಡು ಸಹ ಇದೇ ಥರನೇ ನಾನು ಪ್ರೆಸ್ ಮಾಡಿ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ನೋಡಿ ಯಾವ ಥರ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಹಾಗೆ ಕಲರು ಸಹ ಚೇಂಜ್ ಆಗಿದೆ. ಬ್ರೆಡ್ ಅನ್ನೋದು ಒಳಗಡೆ ತುಂಬಾ ಸಾಫ್ಟ್ ಆಗಿರುತ್ತೆ. ಇನ್ನು ಇದು ರೆಡಿ ಆಯಿತು. ನಾನಿಲ್ಲಿ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಇನ್ನು ಅದೇ ಥರನೇ ಇನ್ನೊಂದು ಸಹ ನಾನಿಲ್ಲಿ ಟೋಸ್ಟ್ನ ರೆಡಿ ಮಾಡ್ಕೊತಿದ್ದೀನಿ. ಎಷ್ಟು ಸಿಂಪಲ್ ಆಗಿರುತ್ತೆ ಅಂದರೆ ಈ ಟೋಸ್ಟ್ ಮಾತ್ರ ತಿನ್ನೋದಕ್ಕೆ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ಮಾಡೋದಕ್ಕೆ ಅಷ್ಟೇ ಸಿಂಪಲ್ ಆಗಿರುತ್ತೆ. ಫಟಾಫಟ್ ಅಂತ ಕ್ವಿಕ್ಕಾಗಿ ಒಂದು ಐದು ನಿಮಿಷದಲ್ಲಿ ಇದನ್ನು ರೆಡಿ ಮಾಡ್ಕೊಂಬಿಡ್ಬೋದು. ಮನೇಲಿ ಬ್ರೆಡ್ ಇದ್ದರೆ ಸಾಕಾಗುತ್ತೆ ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ. ಹಾಗೆ ಮಕ್ಕಳಿಗೂ ಸಹ ಇದನ್ನು ನಾವು ಮಾಡೋದನ್ನು ಕಲಿಸ್ಕೊಡ್ಬೋದು. ತುಂಬಾ ಸುಲಭ ಅಲ್ವಾ, ಜಾಸ್ತಿ ಏನು ತರಕಾರಿ ಹಾಕೋ ಹಾಗಿಲ್ಲ, ಹಾಗೆ ಜಾಸ್ತಿ ಹೊತ್ತು ಗ್ಯಾಸ್ ಮುಂದೆ ನಿಂತ್ಕೊಂಡು ಮಾಡುವಂತಹ ಸ್ನ್ಯಾಕ್ಸ್ ಅಲ್ವೇ ಅಲ್ಲ ಇದು. ಹಾಗಾಗಿ ಇನ್ನು ಇನ್ನೊಂದು ಸಹ ನಾನು ಅದೇ ಥರನೇ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸರ್ವಿಂಗ್ ಪ್ಲೇಟ್ನು ಸಹ ರೆಡಿ ಮಾಡಿದ್ದೀನಿ. ನೋಡಿ ಯಾವ ಥರ ಕಾಣ್ತಿದೆ, ಸಖತ್ ಟೇಸ್ಟಿಯಾಗಿತ್ತು ಇವತ್ತಿನ ಸ್ನ್ಯಾಕ್ಸ್ ಮಾತ್ರ. ಚೀಸ್ ಬಾಲು ಅದ್ರ ಜೊತೆಗೆ ದಹಿ ಬ್ರೆಡ್ ಟೋಸ್ಟು ಮಾತ್ರ ಸೂಪರ್ ಟೇಸ್ಟಿಯಾಗಿತ್ತು. ತಿನ್ನುವಾಗ ಬ್ರೆಡ್ಡಿನ ಸ್ವೀಟ್ನೆಸ್ಸು ಹಾಗೆ ಬೇಸನ್ ಬ್ಯಾಟರ್ ಏನಿತ್ತಲ್ವ ಅದೊಂದು ಸ್ವಲ್ಪ ಖಾರ ಖಾರವಾಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿ ಮಜಾ ಕೊಡ್ತಾಯಿತ್ತು. ಹಾಗೆ ಹೊರಗಡೆ ಲೈಟಾಗಿ ಮಳೆನೂ ಸಹ ಬರ್ತಾಯಿತ್ತು. ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು ಈ ಸ್ನ್ಯಾಕ್ಸು. ಒಂದ್ಸರಿ ಮನೇಲಿ ಬ್ರೆಡ್ ಇದ್ದಾಗ ಈ ಥರ ಸ್ನ್ಯಾಕ್ಸ್ನ ಮಾಡಿ ನೀವು ಸಹ ಮನೆ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮ್ಗೆ ಏನಾದರೂ ಈ ಥರ ವೈಟ್ ಬ್ರೆಡ್ ಬೇಡ ಅಂದರೆ ಬ್ರೌನ್ ಬ್ರೆಡ್ಡಲ್ಲೂ ಬ್ರೆಡ್ಡಲ್ಲೂ ಸಹ ನೀವು ಈ ಸ್ನ್ಯಾಕ್ಸ್ನ ಮಾಡ್ಕೋಬೋದು. ಅದು ಸಹ ತುಂಬಾ ರುಚಿಯಾಗಿರುತ್ತೆ. ಇನ್ನು ಸ್ನ್ಯಾಕ್ಸ್ ಎಲ್ಲ ತಿಂದಿದ್ದಾಯಿತು. ಹಾಗೆ ಸಾಂಬಾರನ್ನ ಕುದಿಯೋದಕ್ಕೆ ಇಟ್ಬಿಟ್ಟಿದ್ದೀನಿ ನಾನು, ನೋಡೇ ಇಲ್ಲ, ಉಕ್ಕಿಬಿಟ್ಟು ಚೆಲ್ಬಿಟ್ಟಿದೆ. ಈ ಗ್ಯಾಸ್ನ ಕ್ಲೀನ್ ಮಾಡೋದು ಅಂದರೆ ನನಗೊಂದು ಸ್ವಲ್ಪ ಹಿಂಸೆ ಅಂತಲೇ ಹೇಳ್ಬೋದು. ಇನ್ನು ಗ್ಯಾಸ್ನ ಕ್ಲೀನ್ ಮಾಡಿಕೊಂಡು ಇನ್ನು ಪಾತ್ರೆನೂ ಸಹ ಎಷ್ಟೊಂದು ಆಗ್ಬಿಟ್ಟಿದೆ. ಇನ್ನು ಪಾತ್ರೆನೂ ಸಹ ಇಲ್ಲಿ ವಾಶ್ ಮಾಡ್ಕೊತಿದ್ದೀನಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.